ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ಬೆಂಡೆಕಾಯಿ ಪಲ್ಯ ಮೊಸರು ಹಾಕಿ ಮಾಡಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಸ್ಪೆಷಲ್ ಆಗಿರ್ತೈತೆ ರೀ. ಮತ್ತು ಒಂದು ಸ್ವಲ್ಪ ಇದಕ್ಕೆ ಮಸಾಲೆ ಪುಡಿನೂ ಆ್ಯಡ್ ಮಾಡೇನಿ ರೀ. ಇದು ಒಂದು ಮೊಸರು ಬೆಂಡೆಕಾಯಿ ಅಂತಲೇ ಹೇಳ್ಬೋದು ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೀವು ಒಂದು ಸಲ ಇದನ್ನು ಮಾಡಿ ನೋಡಿರಿ, ಮತ್ತೆ ಮತ್ತೆ ಮಾಡ್ತೀರಿ ನೋಡಿರಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಬರ್ರಿ ಹಂಗಿದ್ರೆ ಇವತ್ತು ಇದನ್ನು ಹೆಂಗೆ ಮಾಡೋದಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲೇ ಒಂದು ಎರಡುನೂರೈವತ್ತು ಗ್ರಾಮ್ನಷ್ಟು ಬೆಂಡೆಕಾಯಿ ತೊಗೊಂಡೇನಿ ರೀ. ಫ್ರೆಶ್ ಆಗಿರೋ ಬೆಂಡೆಕಾಯಿ ತೊಗೊಳ್ರಿ. ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಮತ್ತು ಒಂದು ಸ್ವಲ್ಪನೂ ನೀರ್ಲಾರ್ದಂಗೆ ಒರೆಸಿಟ್ಕೊಂಬಿಡ್ರಿ. ಇಲ್ಲಾಂದ್ರೆ ಲೋಳೆ ಲೋಳೆ ಬಿಡ್ತೈತಿ ಇದು ಉರಿ ಮುಂದೆ. ಅದಕ್ಕೋಸ್ಕರ ಚಲೋ ತಂಗ ಇದನ್ನೆಲ್ಲ ನೀರೆಲ್ಲ ಹೋಗುವಂಗೆ ಒಂದು ಸ್ವಲ್ಪ ಒರೆಸ್ಕೊಂಡು ಇಟ್ಕೊಂಬಿಡ್ರಿ. ಈಗ ಇದನ್ನು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ಭಾಳ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ಈ ರೀತಿ ನೋಡಿರಿ, ಇಷ್ಟು ಕಟ್ ಮಾಡ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಉಳ್ಳಾಗಡ್ಡಿ ಭಾಳ ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ. ಇದನ್ನು ಒಗ್ಗರಣೆ ಒಳಗೆ ಬೇಯಬೇಕು ಅಂತಂದ್ರೆ ಭಾಳ ಸಣ್ಣಾಗಿ ಕಟ್ ಮಾಡ್ಕೋಬೇಕ್ರಿ. ಈ ಬೆಂಡೆಕಾಯಿ ಪಲ್ಯ ಮಾಡಬೇಕು ಅಂತಂದ್ರೆ ಅಂದ್ರೆ ನೋಡಿರಿ, ಈಗ ನಾನು ಉಳ್ಳಾಗಡ್ಡಿನ ಈ ರೀತಿಯಾಗಿ ಸಣ್ಣಾಗಿ ಜಿನುಗಾಗಿ ಕಟ್ ಮಾಡ್ಕೊಂಡೇನಿ. ಈ ರೀತಿಯಾಗಿ ಸಣ್ಣಾಗಿ ಕಟ್ ಮಾಡ್ಕೊಳ್ರಿ. ಮತ್ತು ಒಂದು ಟೊಮೆಟೊ ಹಣ್ಣು ತೊಗೊಂಡೇನಿ ರೀ. ನಾನು ಇದು ಭಾಳ ದೊಡ್ಡದೈತ್ರಿ ಟೊಮೆಟೊ, ಅರ್ಧ ಹಾಕ್ತೀನಿ. ನೀವೇನಾದರೂ ಸ್ವಲ್ಪ ಸಣ್ಣ ಟೊಮೆಟೊ ಇದ್ದರೆ ಒಂದು ಟೊಮೆಟೊ ಹಾಕ್ಕೋಬೋದು. ಈ ಟೊಮೆಟೊ ಹಣ್ಣು ಕೂಡ ಸ್ವಲ್ಪ ಸಣ್ಣಾಗಿ ಕಟ್ ಮಾಡ್ಕೊಳ್ರಿ. ಇದನ್ನೆಲ್ಲ ಹಾಕೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ ಇದು ಬೆಂಡೆಕಾಯಿ ಪಲ್ಯ. ಇದು ಟೊಮೆಟೊ ಹಣ್ಣು ಮತ್ತು ಈ ರೀತಿ ಉಳ್ಳಾಗಡ್ಡಿ ಮತ್ತು ಮೊಸರು ಹಾಕಿ ಮಾಡೋದ್ರಿಂತ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಐತ್ರಿ. ನೋಡಿರಿ, ಈ ರೀತಿ ನಾನು ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಅಂದ್ರೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಭಾಳ ಈಸಿ ಆಕೈತ್ರಿ. ಈಗ ಒಂದು ಬೌಲ್ದಾಗ ನಾನು ಒಂದು ಮುಕ್ಕಾಲು ಬಟ್ ಬಟ್ಲಷ್ಟು ಮೊಸರು ತೊಗೊಂಡೇನಿ ರೀ. ಗಟ್ಟಿ ಮೊಸರು ಇರ್ತೈತಲ್ಲ ರೀ, ಹುಳಿ ಬೇಡ, ಗಟ್ಟಿಯಾಗಿ ಸಿಹಿ ಮೊಸರನ್ನ ಇರಲಿ. ಈಗ ಇದಕ್ಕೆ ಒಂದೆರಡು ಸ್ಪೂನಷ್ಟು ನಾನು ಕೆಂಪು ಖಾರ ಹಾಕೀನಿ ರೀ. ಇದು ಖಾರ ಜಾಸ್ತಿ ಇಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ರೀ ಇದು, ಖಾರ ಜಾಸ್ತಿ ಇಲ್ಲ. ಬೇಕಿದ್ದರೆ ನೀವು ಕಡಿಮೆನೂ ಹಾಕ್ಕೋಬೋದು ಖಾರನ. ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಮತ್ತೊಂದು ಕಾಲು ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊಂಡೇನಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡೇನಿ, ಒಂದು ಕಾಲು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೇನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನಾನು ಇಲ್ಲೊಂದು ಸ್ವಲ್ಪ ಇದನ್ನು ಹಾಕ್ಕೊಂಡೇನಿ ರೀ, ಮೆಣಸಿನ ಪುಡಿ ಹಾಕ್ಕೊಂಡೇನಿ ರೀ ಒಂದು ಕಾಲು ಸ್ಪೂನಷ್ಟು. ಅದು ಕ್ಯಾಮ್ರಾ ಸ್ವಲ್ಪ ಆಫ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಿಮಗೆ ಕಂಡಿಲ್ಲ. ಮೆಣಸಿನ ಪುಡಿ ಕೂಡ ಹಾಕ್ಕೊಳ್ರಿ. ಮೆಣಸಿನ ಪುಡಿ ಕೂಡ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ರೀ. ಎಲ್ಲ ಪಲ್ಯಕ್ಕೂ ನೀವು ಮೆಣಸಿನ ಪುಡಿ ಹಾಕ್ಕೊಂಡ್ರೆ ಆರೋಗ್ಯಕ್ಕೆ ಭಾಳ ಚಲೋ ಅಂತ ಡಾಕ್ಟರ್ಸ್ ಇತ್ತೀಚೆಗೆ ಹೇಳತ್ತಾರ. ನಾ ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ ಪುಡಿನ ಹಾಕ್ಕೊಂಡೇನಿ ರೀ. ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮೊಸರು ಮತ್ತು ಇದೆಲ್ಲ ಮಸಾಲೆಗಳು ಮಿಕ್ಸ್ ಆಗ್ಬೇಕು ರೀ. ಹಂಗೆ ಚಲೋ ತಂಗ ಮಿಕ್ಸ್ ಮಾಡಿ ಒಂದು ಕಡೆಗೆ ಇಟ್ಕೊಳ್ರಿ.
ಈಗ ನಾನಿಲ್ಲೇ ಬೆಂಡೆಕಾಯಿನ ಒಂದು ಹಂಚಿನೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಲೋ ತಂಗ ಹುರ್ಕೊತೀನಿ ರೀ. ಬೆಂಡೆಕಾಯಿ ಭಾಳ ಚಲೋ ತಂಗ ಹುರ್ಕೋಬೇಕ್ರಿ. ಸರಿ ಹುರಿಲಿಲ್ಲ ಅಂದ್ರೆ ಇದು ಪಲ್ಯ ರುಚಿನ ಕೆಟ್ಟು ಹೋಗ್ಬಿಡ್ತೈತೆ ನೋಡಿರಿ. ಅದಕ್ಕೆ ಬೆಂಡೆಕಾಯಿ ಚಲೋ ತಂಗ ಹುರ್ಕೋಬೇಕ್ರಿ ಎಣ್ಣೆ ಹಾಕ್ಕೊಂಡು. ಈಗ ಅದೆಲ್ಲ ಹುರ್ಕೊಂಡು ಒಂದು ಕಡೆ ತೆಗೆದಿಟ್ಕೋತೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಮತ್ತು ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ, ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿನಿ, ಮತ್ತು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ಇದು ಎಣ್ಣೆ ಒಳಗೆ ಒಂದು ಸ್ವಲ್ಪ ಬೇಯ್ಬೇಕ್ರಿ ಚಲೋ ತಂಗ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ ರೀ ಒಂದು ಸ್ವಲ್ಪ. ಇದನ್ನು ಕೂಡ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಉಳ್ಳಾಗಡ್ಡಿ ಟೊಮೆಟೊ ಚಲೋ ತಂಗ ಬೆಂದಾದಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಮೊಸರೊಳಗೆ ಎಲ್ಲ ಮಸಾಲೆ ಹಾಕ್ಕೊಂಡು ಅದನ್ನು ಇದ್ರೊಳಗೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಕೈ ಆಡಿಸ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಆಡಿಸ್ಕೊಂಡು ಹಾಕ್ಕೊಂಬಿಡ್ರಿ. ಈಗ ಇದನ್ನು ಸ್ವಲ್ಪ ಚಲೋ ತಂಗ ಕೈ ಆಡಿಸ್ಕೊಂತ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಕೊಳ್ರಿ. ಚಲೋ ತಂಗ ಇದು ಉಳ್ಳಾಗಡ್ಡಿ ಟೊಮೆಟೊ ಅದ್ರೊಳಗೆ ಇದು ಕೂಡ ಕುದಿಬೇಕ್ರಿ ಮಸಾಲೆ. ಯಾಕಂದ್ರೆ ನಾವು ಎಣ್ಣೆ ಒಳಗೆ ಹಾಕಿರೋದಿಲ್ಲಲ್ರಿ ಇದನ್ನು, ಅದಕ್ಕೋಸ್ಕರ ಇದು ಎಣ್ಣೆ ಒಳಗೆ ಒಂಚೂರು ಕುದಿಬೇಕು. ನೋಡಿರಿ, ಈ ಥರ ಎಲ್ಲ ಕುದ್ದು ಎಣ್ಣೆ ಬಿಡ ಸ್ಟಾರ್ಟ್ ಆಕೈತಲ್ರಿ, ಆವಾಗ ನಾವು ಬೆಂಡೆಕಾಯಿ ಹಾಕೋಬೇಕು. ಈ ರೀತಿ ಚಲೋ ತಂಗ ಕೈ ಆಡಿಸ್ಕೊಂತ ಇರ್ರಿ ಮಧ್ಯೆ ಮಧ್ಯೆ, ಯಾಕಂದ್ರೆ ಸ್ವಲ್ಪ ತಳ ಹೊತ್ತು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಡಕ ನಡಕ ಕೈ ಆಡಿಸ್ಕೊಂತ ಇರ್ರಿ. ನೀವು ಯೂಶ್ವಲ್ ಮಾಡೋ ಬೆಂಡೆಕಾಯಿಗಿಂತ ಇದು ಭಾಳನ ಡಿಫ್ರೆಂಟ್ ಐತ್ರಿ, ಭಾಳ ರುಚಿಯಾಗಿರ್ತೈತ್ರಿ. ಈಗ ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ನಲ್ರಿ, ಅದನ್ನು ಇದ್ರ ಜೊತೆಗೆ ಹಾಕೊತೀನಿ ನೋಡಿರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದು ಕೂಡ ಒಂದು ಐದು ನಿಮಿಷ ಕುದಿಬೇಕ್ರಿ. ಯಾಕಂದ್ರೆ ಬೆಂಡೆಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಂಡಿರ್ತೀವಲ್ರಿ ನಾವು, ಇದು ಪಲ್ಯ ಎಲ್ಲ ಅಂದ್ರೆ ಮೊಸರು ಜೊತೆಗೆ ಮಿಕ್ಸ್ ಆಗಬೇಕು ಅಂದ್ರೆ ಒಂದು ಐದು ನಿಮಿಷ ಕುದಿಬೇಕ್ರಿ. ಮತ್ತು ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕು ಅಂದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಯಾಕಂದ್ರೆ ನಾನು ಇದು ಗ್ರೇವಿನೇ ಮಾಡ್ಕೊಳಕತ್ತೀನಿ. ಅಂದ್ರೆ ಚಪಾತಿ ಜೊತೆಗೆ ಆಗಲಿ ಅನ್ನದ ಜೊತೆಗೂ ಕಲಸ್ಕೊಂಡ್ರೆ ಭಾಳ ರುಚಿಯಾಗಿರ್ತೈತ್ರಿ ಇದು. ಮತ್ತು ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಕೊಳ್ರಿ. ಒಂದು ಐದು ನಿಮಿಷ ಕುದಿಸ್ಕೊಳ್ರಿ. ಸ್ವಲ್ಪ ಮೆಣ್ ಬೆಂಡೆಕಾಯಿ ಸ್ವಲ್ಪ ಮೆತ್ತಗಾಗ್ಬೇಕ್ರಿ. ಆ ರೀತಿ ಒಂದು ಸ್ವಲ್ಪ ಕುದಿಸ್ಕೊಳ್ರಿ ಇದನ್ನು. ಒಂದು ಐದು ನಿಮಿಷ ಕುದಿಸ್ಕೊಂಡ್ಬಿಟ್ವಿ ಅಂತಂದೇಳಂದ್ರೆ ನಮ್ದು ಮೊಸರು ಹಾಕಿದಂಥ ಬೆಂಡೆಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೀವು ಬಿಸಿ ಬಿಸಿ ರೊಟ್ಟಿ, ಚಪಾತಿ ಮತ್ತು ಅನ್ನದ ಜೊತೆಗೂ ತಿನ್ಬೋದು ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ನೋಡಿದ್ರಲ್ಲ ನಮ್ದು ಬೆಂಡೆಕಾಯಿ ಪಲ್ಯದ ರೆಸಿಪಿ ಹೆಂಗಾಗೈತೆ ಅಂಥೇಳಿ. ನಮ್ಮದೆಲ್ಲ ವೀಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊತೀನಿ. ನಿಮ್ಗೆ ದಯವಿಟ್ಟು ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಪ್ಲೀಸ್. ಯಾರು ವೀಡಿಯೋ ನೋಡ್ತಿರ್ತೀರಲ್ಲ, ವೀಡಿಯೋ ನೋಡಕತ್ತರು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರೆಯೋದಕ್ಕೆ ಹೋಗ್ಬೇಡ್ರಿ. ಮತ್ತು ನಿಮ್ಗೆ ವೀಡಿಯೋ ಇಷ್ಟ ಆಗಿತ್ತು ಅಂತಂದೇಳಂದ್ರೆ ಮತ್ತು ಸ್ವಲ್ಪನಾದ್ರೂ ಇದು ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಕಮೆಂಟ್ ಹಾಕಿರಲ್ಲ ಕೆಳಗಡೆ, ಅದು ಭಾಳ ನಂಗೆ ಖುಷಿ ಅನಿಸುತ್ತೆ. ಅಂದ್ರೆ ನಿಮಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ನೋಡಿದ್ರಲ್ಲ ನಮ್ಮದು ಬೆಂಡೆಕಾಯಿದ್ದು ಪಲ್ಯ ಹೆಂಗೆ ಮಾಡೋದು ಅಂತಂದೇಳಿ ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. Thank you.